ಶ್ರೀ ಸಾಯಿ ಸಚ್ಚರಿತೆಯ ಆರನೇ ಅಧ್ಯಾಯ ಸತ್ಯ ಭರವಸೆಗಳು. ನಾವು ಗುರುವನ್ನು ಸಂಸಾರವೆಂಬ ಮಹಾನದಿ ದಾಟಿಸುವ ಹಾಯಿದೋಣಿ ಎನ್ನಬೇಕು. ಪಾಪ, ಆಸೆ, ಸ್ವಾರ್ಥ, ಆಕಾಂಕ್ಷೆಗಳನ್ನು ದಹಿಸುವ ಶಕ್ತಿ ಬೆಂಕಿಗಿಲ್ಲ. ಆದರೆ ಸದ್ಗುರು ಈ ಕೆಲಸ ಮಾಡಲು ಸಮರ್ಥರಾಗಿರುತ್ತಾರೆ. ಗುರುಗಳ ಹಸ್ತಸ್ಪರ್ಶದಲ್ಲಿ ಈ ಶಕ್ತಿ ಇರುತ್ತದೆ. ಶ್ರೀ ಸಾಯಿನಾಥರ ದಿವ್ಯ ದರ್ಶನದಿಂದ ನಾಸ್ತಿಕರು ಶಾಂತರಾಗಿ ಪರಿವರ್ತನೆ ಹೊಂದಿ ಭಕ್ತಿಸಾಗರದಲ್ಲಿ ಮುಳುಗಿ ಪವಿತ್ರ ಆಸ್ತಿಕರಾಗುತ್ತಿದ್ದರು. ಸಾಯಿ ದರ್ಶನದಿಂದ ನಾನು ನನ್ನದು ಎಂಬ ಭಾವನೆಗಳು ಕರಗಿ ದೂರವಾಗುತ್ತವೆ. ನಾವು ರಾಮಾಯಣ ಮಹಾಭಾರತಗಳನ್ನು ಪಠಿಸಿದಾಗ ಶ್ರೀ ಬಾಬಾ ಅವರನ್ನು ಸ್ಮರಿಸಿದರೆ ಶ್ರೀ ಗುರುಗಳೇ ನಮಗೆ ಈ ಕಥೆಯನ್ನು ನಿರೂಪಿಸಿದ ಅನುಭವಕ್ಕೆ ಬರುತ್ತದೆ. ಶ್ರೀ ಸಾಯಿ ಸಚ್ಚರಿತೆಯ ಲೇಖಕ ಹೇಮಾಡಪಂತರು ತಾವು ಬರೆಯುತ್ತೇನೆ ಎಂದು ಕುಳಿತಾಗ ಶಬ್ದಗಳೇ ಬರುತ್ತಿಲ್ಲವೆಂದು, ಶ್ರೀ ಸಾಯಿನಾಥರ ದಿವ್ಯಸ್ಮರಣೆಯ ನಂತರ ಶಬ್ದಗಳು ಸಾಲು ಸಾಲಾಗಿ ಹೊಳೆದು ಬರವಣಿಗೆ ನಿಲ್ಲದೆ ಸಾಗುತ್ತಿತ್ತೆಂದು ವಿನಯದಿಂದ ಹೇಳಿಕೊಂಡಿದ್ದಾರೆ. ಅಹಂಕಾರವನ್ನು ದೂರ ಮಾಡಿದ ಹಾಗೆಲ್ಲ ಗುರುಗಳು ನಮಗೆ ಹತ್ತಿರವಾಗುತ್ತಾರೆ ಎಂಬ ಅನುಭವವನ್ನು ಅವರು ಹೇಳಿದ್ದಾರೆ. ದೇವರೆಡೆಗೆ ನಮ್ಮನ್ನು ಕರೆದೊಯ್ಯಲು ಭಕ್ತಿ, ಕರ್ಮ, ಯೋಗ, ಜ್ಞಾನವೆಂಬ ನಾಲ್ಕು ದಾರಿಗಳಿವೆ. ಆದರೆ ಅಲ್ಲಿ ಹಳ್ಳ ಕೊರಲುಗಳಿರುತ್ತವೆ. ಸದ್ಗುರು ಸಮರ್ಥರ ದಯೆ ಮಾತ್ರ ಈ ದಾರಿಯನ್ನು ಸುಲಭವಾಗಿ ದಾಟಲು ಸಹಾಯ ಮಾಡಬಲ್ಲದು. ಭಕ್ತರ ಯೋಗಕ್ಷೇಮ ನನಗೆ ಸೇರಿದೆ ಎಂಬುದೇ ಶ್ರೀ ಸಾಯಿಬಾಬಾ ಅವರ ಸತ್ಯ ಭರವಸೆಯಾಗಿದೆ. ಶ್ರೀ ಸಾಯಿಬಾಬಾರವರ ಆಶ್ವಾಸನೆಗಳು. ಯಾರು ನನ್ನನ್ನು ನಿಶ್ಚಲವಾಗಿ ಪೂಜಿಸುವರೋ ಅವರ ಹಿತರಕ್ಷಣೆಯೇ ಹೊಣ ನನ್ನದು. ಪ್ರಾಪಂಚಿಕ ವಿಷಯಗಳ ಬಗ್ಗೆ ಹೆಚ್ಚು ಗಮನ ಕೊಟ್ಟರೆ ಏನೂ ಸುಖವಿಲ್ಲ. ಮನಸ್ಸು ದೃಢವಾಗಿರಲಿ. ಚಾಂಚಲ್ಯ, ಶಾಂತಿ ಒಂದೇ ಕಡೆ ಇರುವುದಿಲ್ಲ. ಅನ್ನ ಬಟ್ಟೆಗಾಗಿ ದೇವರನ್ನು ಬೇಡುವ ಅಗತ್ಯವಿಲ್ಲ. ಅದನ್ನು ಕೇಳದೆಯೇ ಆತ ಕೊಡಬಲ್ಲ. ಉನ್ನತ ವಿಚಾರಗಳಿಗಾಗಿ ಪ್ರಾರ್ಥನೆ ಸಲ್ಲಿಸಿ. ಇದರಿಂದ ದೊರೆಯುವ ಸುಖ ಶಾಶ್ವತವಾಗಿರುತ್ತದೆ. ಮತೀಯ ಸಹಿಷ್ಣುತೆ ಇರಲಿ, ಪರಸ್ಪರ ಜಗಳ ಬೇಡ. ಈ ವಿಷಯದಲ್ಲಿ ಶಿರಡಿಯಲ್ಲಿ ನಡೆದ ಸಂಗತಿ ಹೀಗಿತ್ತು. ಕೋಪರಗಾಂವ್ನ ಪೊಲೀಸ್ ಅಧಿಕಾರಿ ಗೋಪಾಲರಾವ್ ಅವರ ಪುತ್ರ ಸಂತಾನಕ್ಕಾಗಿ ಬಾಬಾ ಅವರ ಆಶೀರ್ವಾದ ಕೋರಿದ್ದರು. ಅವರಿಗೆ ಪುತ್ರ ಸಂತಾನವಾದಾಗ ಹರಕೆ ತೀರಿಸಲು ಶಿರಡಿಯಲ್ಲಿ ಜಾತ್ರೆಯೊಂದನ್ನು ಏರ್ಪಡಿಸಲು ಬಾಬಾ ಅವರ ಅನುಮತಿ ಕೋರಿದರು. ಶ್ರೀರಾಮನವಮಿ ಹಾಗೂ ಉರುಸ್ ಒಂದೇ ದಿನ ನಡೆಯಲೆಂಬ ತೀರ್ಮಾನ ಕೈಗೊಳ್ಳಲಾಯಿತು. ಆದರೆ ಶಿರಡಿಯ ನೀರಿನ ತೊಂದರೆ ಇದ್ದಿತು.
ಆಗ ಬಾಬಾ ಹಳೆಯ ಬಾವಿಯೊಳಗೆ ಕೆಲವು ಹೂಗಳನ್ನು ಹಾಕಿದಾಗ ನೀರು ಶುದ್ಧವಾಯಿತು. ಶ್ರೀರಾಮನವಮಿ ಹಾಗೂ ಉರುಸ್ ಜಾತ್ರೆ ಆರಂಭವಾಯಿತು. ಶ್ರೀ ಬಾಬಾ ಅವರನ್ನು ಭಕ್ತರು ಗಂಧ ಮಾಲೆಗಳಿಂದ ಸಿಂಗರಿಸಿ ಆರತಿ ಬೆಳಗಿ ಮೆರವಣಿಗೆಯಲ್ಲಿ ಕರೆದೊಯ್ದರು. ದಾಸಗಣು ಅವರು ಹರಿನಾಮ ಕೀರ್ತನೆ ಮಾಡಿದರು. ಮಸೀದಿಯನ್ನು ಇದೇ ಸಮಯ ಜೀರ್ಣೋದ್ಧಾರಗೊಳಿಸಲಾಯಿತು. ಶ್ರೀ ಸಾಯಿನಾಥರು ಶ್ರೀರಾಮನವಮಿಯಂದು ರಾವಣ ಸಂಹಾರಕ್ಕಾಗಿಯೋ ಎಂಬಂತೆ ಕುಪಿತರಾದಂತೆ ಕಾಣಿಸಿದರು. ಭಕ್ತರು ಅನುಗ್ರಹಿಸಿರಲಿಲ್ಲವೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಆರನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ. ಈ ಅಧ್ಯಾಯವು ನಿಮಗೆ ಇಷ್ಟವಾದಲ್ಲಿ ಶ್ರೀ ಸಾಯಿನಾಥ ಎಂದು ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ನ ನೀಡಿ.